ಮೇಡಮ್, ಹಲೋ ಮೇಡಮ್, ಹಿಂದೆ ಬರ್ರಿ, ಹಿಂದೆ ಹಿಂದೆ.
ಅದು ಆ ಕಡೆಯಿಂದ ಕೊಡ್ರಿ, ಅದು ಆ ಕಡೆಯಿಂದ ಕೊಡ್ರಿ.
ಕ್ಯಾಮ್ರಾ ಇರ್ತಲ್ರ.
ಭಾರತ್ ಮಾತಾ ಕಿ.
ಜಾಥಾ ಕಾರ್ಯಕ್ರಮದ ಮುಖಾಂತರ ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ಭಾರತದ ಮೊದಲ ಉಪ ಪ್ರಧಾನಿ ಹಾಗೂ ಗೃಹ ಸಚಿವರಾಗಿ ಸುಮಾರು 565 ರಾಜಮಹತ್ವದ ರಾಜ್ಯಗಳನ್ನ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ನಮ್ಮೊಂದಿಗೆ ಸಹಕಾರವನ್ನ ನೀಡ್ತಾ ಇರುವಂತವರು ಭದ್ರಾವತಿ ತಾಲೂಕಿನ ಎಮ್ಮೆಹಟ್ಟಿಯ ನಾಗೋಜಿರಾವ್ ಮತ್ತು ತಂಡ ಡೊಳ್ಳು ಕುಣಿತದೊಂದಿಗೆ ನಮ್ಮೆಲ್ಲ.
ಈ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾದಂತಹ ನಮ್ಮ ಎಲ್ಲಾ ವಿದ್ಯಾರ್ಥಿಗಳು ಇವತ್ತೊಂದು ಅಭೂತಪೂರ್ವ ಒಂದು ರೀತಿಯಲ್ಲಿ ಎಲ್ಲರೂ ಇದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ
ಸಂಯುಕ್ತಾಶ್ರಯದಲ್ಲಿ ನೆರವೇರ್ತಾ ಇರುವಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ 150ನೇ ಜನ್ಮದಿನೋತ್ಸವದ ಕಾರ್ಯಕ್ರಮ.
ನಾನು ಶ್ರದ್ಧಾಪೂರ್ವಕವಾಗಿ ಪ್ರಮಾಣ ಮಾಡುತ್ತೇನೆ. ಅಲ್ಲದೆ ನಾನು ಹಾಗೂ ಐಕ್ಯತೆಯನ್ನು ಸಂರಕ್ಷಿಸಲು ಮತ್ತು ಬಲಪಡಿಸಲು ಅರ್ಪಣಾ ಮನೋಭಾವದಿಂದ ಇತರ ರಾಜಕೀಯ ಅಥವಾ ಆರ್ಥಿಕ ಕುಂದುಕೊರತೆಗಳಿಗಿನ ಬಗೆಗಿನ ಭಿನ್ನಾಭಿಪ್ರಾಯಗಳನ್ನು ದಿಶೆಯಲ್ಲಿ ನನ್ನ ಪ್ರಯತ್ನವನ್ನು ಮುಂದುವರಿಸುತ್ತೇನೆಂದು ಪ್ರಮಾಣ ಮಾಡುತ್ತೇನೆ.
ಇವತ್ತು ನಮ್ಮೊಂದಿಗೆ ಮಾಜಿ ವಿಧಾನಸಭಾ ಸದಸ್ಯರಾದಂತಹ ಆಗಮಿಸಿದ್ದಾರೆ. ಸ್ವಾಗತ ಸರ್ ತಮಗೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನ ಯಾವ ರೀತಿ ಆಗಬೇಕು ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ. ಸ್ವಾಗತಗಳು ಸರ್.
ಮೇರಾ ಯುವ ಭಾರತ್ Shivamogga NSS ಘಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ಏಕತಾ ನಡಿಗೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು
ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಜನ್ಮ ವಾರ್ಷಿಕೋತ್ಸವನ್ನ ಇಟ್ಕೊಂಡು ಇವತ್ತಿನ ಒಂದು ಯುವ ಶಕ್ತಿಯಲ್ಲಿ ಒಂದು ಡಿಸಿಪ್ಲಿನ್ ಇರ್ಬೋದು, ಡಿಟರ್ಮಿನೇಷನ್ ಇರ್ಬೋದು, ಡ್ಯೂಟೀಸ್ ಕರ್ತವ್ಯ ಇಟ್ಕೊಂಡು ಮಾಡ್ತಿರೋಂಥ ಒಂದು ವಾಕಥಾನ್ ಇದು. ಹಾಗಾಗಿ ಡಿಸಿಪ್ಲಿನ್ ಅಂದ ತಕ್ಷಣ ಮೊದಲು ಮಾತು ನಿಲ್ಲಿಸ್ಬೇಕಾದ್ ನಾವು ಶಿಸ್ತಿನ ಸಿಪಾಯಿಗಳಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕಾಗಿದೆ. ಪ್ರಧಾನಮಂತ್ರಿಗಳ ಅಪೇಕ್ಷೆ, ಪ್ರಧಾನಮಂತ್ರಿಗಳ ಕರೆ, ಯುವ ಶಕ್ತಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ವಾಕಥಾನ್ ಆದ್ಮೇಲೆ ನಿಮ್ಮ ನಿಮ್ಮ ಸ್ಕೂಲ್ಗೆ ಹೋಗೋರ್ಗೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಸಿಗುತ್ತೆ. ದಯಮಾಡಿ ನಿಮ್ ತಂದೆ ತಾಯಿ ಖರ್ಚು ಮಾಡಿದಂತ ತೆರಿಗೆ ದುಡ್ಡಿಂದ ಆಗ್ತಿರುವಂತ ಈ ಕಾರ್ಯಕ್ರಮ, ನಮ್ಮ ಮೈ ಮೇಲೆ ಹಾಕ್ತಿರೋ ಟಿ ಶರ್ಟ್ ಕೂಡ ಸರ್ಕಾರ ಕೊಟ್ಟಂತ ಕಾರ್ಯಕ್ರಮ, ನಿಮ್ ಕಾರ್ಯಕ್ರಮ ಇದು. ಹಾಗಾಗಿ ಎಲ್ಲರೂ ಒಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ವಿನಂತಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ಕೊಳ್ತಾ, ಎಲ್ಲೂ ಕೂಡ ನಮ್ಮ ಮಕ್ಕಳಿಗೆ ಬಿಸಿಲು ಆಗ್ಬಾರ್ದು ಅಂತೇಳಿ ನಾವು ನಮ್ಮ ಅಧಿಕಾರಿಗಳು ಕೂತು ಚರ್ಚೆ ಮಾಡಿ ಈಗ ನಡೀತಿರುವಂತಹ ಕಾರ್ಯಕ್ರಮದ ಜಾಗ ಇರ್ಬೋದು. ಇದಾದ್ಮೇಲೆ ವಾಕಥಾನ್ ಏನ್ ಶುರುವಾಗುತ್ತೆ, ಏಕತಾ ಯಾತ್ರೆ ಶುರುವಾಗುತ್ತೆ. ಶಾರ್ಟ್ ಕಟ್ ಮಾಡಿದ್ವಿ. ನೆಹರು ಸ್ಟೇಡಿಯಂ ಇಂದ ಮಹಾವೀರ್ ಸರ್ಕಲ್, ಮಹಾವೀರ್ ಸರ್ಕಲ್ ಇಂದ ಗೋಪಿ ಸರ್ಕಲ್, ಅಲ್ಲಿಂದ ದುರ್ಗಿಗುಡಿ, ನೆಹರು ನಮ್ಮ ಫ್ರೀಡಂ ಪಾರ್ಕ್ 3 ಕಿಲೋಮೀಟರ್ಸ್ ಆಗುತ್ತೆ. 30 ಕಿಲೋಮೀಟರ್ಸ್ ಆಗ್ಬೇಕು ಅಂತೇಳಿ ಎಲ್ಲರ ಅಪೇಕ್ಷೆ ಇತ್ತು. ನಾ 0 ತಂದು ಓನ್ಲಿ 3 ಕಿಲೋಮೀಟರ್ಸ್ ಮಾಡಿದ್ದೀನಪ್ಪ. ಮತ್ತೆ ನಾವು ಹೋಗ್ತಿರುವಂತ ಆ ರಸ್ತೆ ಏನಿದೆ, ಮರದ ನೆರಳಿದೆ, ಮತ್ತೆ ದುರ್ಗಿಗುಡಿ ಪೂರ್ತಿ ಬಿಲ್ಡಿಂಗಿನ ಶೇಡ್ ರೋಡ್ ಮೇಲೆ ಬೀಳುತ್ತೆ. ಹಾಗಾಗಿ ಯಾರ್ಯಾರು ಸನ್ಸ್ಕ್ರೀನ್ ಲೋಷನ್ ಹಚ್ಕೊಂಡ್ ಬಂದಿಲ್ಲ, ಏನೂ ತೊಂದರೆ ಇಲ್ಲ. ಹಾಗಾಗಿ ನಿಮ್ಮ ಮೇಕಪ್ ಹಾಳಾಗದ ರೀತಿಯಲ್ಲಿ ವಾಪಸ್ ನಿಮ್ಮ ಇನ್ಸ್ಟಿಟ್ಯೂಷನ್ ಕಳಿಸ್ಕೊಡೋ ಜವಾಬ್ದಾರಿ ನಮ್ದು.
ಯುನಿಟಿ ಮಾರ್ಚ್ ಏಕತಾ ನಡಿಗೆ ಇದರ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತ ಯುನಿಟಿ ಆಫ್ ಸ್ಟ್ಯಾಚ್ಯೂ ಅಹಮದಾಬಾದ್ ಅಲ್ಲಿ ಸನ್ಮಾನ್ಯದ ನರೇಂದ್ರ ಮೋದಿಜಿಯವರು ಅಕ್ಟೋಬರ್ 30ಕ್ಕೆ ಅಲ್ಲಿ ಅವರ ಜನ್ಮ ದಿನಾಚರಣೆ ಆಗಿದ್ದು ತಾವೆಲ್ಲರೂ ಕೂಡ ಮೀಡಿಯಾ ಮುಖಾಂತರ ತಾವೆಲ್ಲರೂ ಕೂಡ ನೋಡಿದಿರಿ. ಆದರೆ 150ನೇ ವರ್ಷ ಆಗಿರೋದ್ರಿಂದ ಈ ವರ್ಷ ಪೂರ್ತಿ ಅನೇಕ ಅವರ ಹೆಸರಲ್ಲಿ ನಮ್ಮ ಯೂತ್ ಓರಿಯೆಂಟೆಡ್ ರಿಲೇಟೆಡ್ ಒಂದು ಇನ್ಸ್ಪಿರೇಷನ್ಸ್ ದೃಷ್ಟಿಯನ್ನು ಇಟ್ಕೊಂಡು ಒಂದು ಕಾನ್ಸೆಪ್ಟ್ ಅನ್ನು ಕೊಟ್ಟು ಆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗಾಗಿ ತಮಗೆಲ್ಲರೂ ಕೂಡ ನಮ್ಮ ADC ಅವರು ಮಾತಾಡ್ತಾ ಹೇಳಿದ್ರು, ವಿಶೇಷವಾಗಿ ಸ್ವಾತಂತ್ರ್ಯ ನಂತರ ದೇಶ ವಿಭಜನೆಯ ಒಂದು ಅಂಚಿನಲ್ಲಿದ್ದಂತ ಭಾರತವನ್ನ ಸುಮಾರು 500ರಿಂದ 550 ಸಂಸ್ಥಾನಗಳಿರ್ಬೋದು, ಮೊಘಲರಿರ್ಬೋದು, ಪ್ರಿನ್ಸಸ್ ಇರ್ಬೋದು, ಅದೆಲ್ಲದೂ ಕೂಡ ಒಟ್ಟುಗೂಡಿಸಿ ಒಂದೇ ತ್ರಿವರ್ಣ ಧ್ವಜವನ್ನ ಭಾರತಕ್ಕೆ ಒಂದು ಧ್ವಜವನ್ನ ಕೊಟ್ಟು ಏಕೀಕರಿಸಿದಂತ ಒಂದು ಅದ್ಭುತ ವ್ಯಕ್ತಿ ಅದು ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಅಂತೇಳಿ ಅಭಿಮಾನಪೂರ್ವಕವಾಗಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು ಐರನ್ ಮ್ಯಾನ್ ಆಫ್ ಇಂಡಿಯಾ ಅಂತ ನಾವು ಕರಿತೀವಿ. ಕಾರಣ ಏನು? ಅವ್ರು ತೆಗೆದುಕೊಂಡಂತ ನಿಲುವು. ವಿಶೇಷವಾಗಿ ನಿಮಗೆ ಗೊತ್ತಿರ್ಬೋದು, ಇವತ್ತು ಕೂಡ ಎಜುಕೇಟೆಡ್ಸ್ ವೈಟ್ ಕಾಲರ್ ಟೆರರಿಸಂ ಮೊನ್ನೆ ದೆಹಲಿಯಲ್ಲಿ ನಡೀತು. ಕಾರಣ ಏನು? ಅದರ ಹಿಂದೆ ಜಮ್ಮು ಕಾಶ್ಮೀರ್, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಆ ವಿಚಾರವನ್ನ ಇಟ್ಕೊಂಡು ಗುದ್ದಾಟ ಕಳೆದ ಅನೇಕ ವರ್ಷಗಳಿಂದ ನಡೀತಾ ಇದೆ. ಅದು ಯಾವ ಪುಣ್ಯಾತ್ಮನಿಂದ ಆ ಒಂದು ಸಮಸ್ಯೆ ಉದ್ಭವ ಆಯಿತು, ಯಾಕಾಯ್ತು, ಇದು ಯಾವುದು ಕೂಡ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ಅವತ್ತೇ ನಾನೇನು 550 ಪ್ರಿನ್ಸಸ್ ಸ್ಟೇಟ್ಸ್ಗಳಿರ್ಬೋದು, ಮೊಘಲರ ಜಾಗಗಳಿರ್ಬೋದು, ಎಲ್ಲ ಏಕೀಕರಣ ಆಯಿತು. ಕಾಶ್ಮೀರನ್ನ ಒಬ್ಬ ರಾಜ ಹರಿಸಿಂಗ್ ಅದನ್ನ ಹಾಗೆ ಉಳಿಸ್ಕೊಂಡ್ರು, ನಾನು ಭಾರತಕ್ಕೂ ಸೇರ್ಸಲ್ಲ ಅಂತ ಹೇಳಿ. ಆಗ ಪಾಕಿಸ್ತಾನ್ ವಿಭಜನೆ ಆದ್ಮೇಲೆ ಭಾರತದಿಂದ ಅಲ್ಲಿ ಎಂಟ್ರಿ ಆಗ್ತಾರೆ, ಅದನ್ನು ಕಬ್ಜಾ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ರಾಜ ಹರಿಸಿಂಗ್ ಅವರು ಸರ್ದಾರ್ ವಲ್ಲಭಾಯ್ ಪಟೇಲ್ ನಮ್ಮ ದೇಶದ ಹೆಮ್ಮೆಯ ಮೊದಲನೇ ಹೋಮ್ ಮಿನಿಸ್ಟರ್, ಅವರ ಹತ್ರ ಬರ್ತಾರೆ, ಬಂದು ಕೇಳ್ತಾರೆ, ನನಗೆ ಪಾಕಿಸ್ತಾನಗಳ ಉಪಟಳ ಹೆಚ್ಚಾಗಿದೆ, ನನ್ನ ಸಂಸ್ಥಾನ ಉಳಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಹೆಮ್ಮೆಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಂದೇ ಮಾತು ಹೇಳ್ತಾರೆ, ಈ ಒಂದು ಸಂಸ್ಥಾನವನ್ನ ಭಾರತಕ್ಕೆ ಸೇರಿಸೋದಾದ್ರೆ ನಾನು ನಿಮ್ಗೆ ಎಲ್ಲ ರೀತಿಯಂತ ಬೆಂಬಲವನ್ನ ನಾನು ಕೊಡ್ತೀನಿ ಅಂತ ಹೇಳಿ ಭಾರತದ ಮಿಲಿಟರಿಯನ್ನ ಕಳಿಸ್ಕೊಡ್ತಾರೆ, ರಕ್ಷಣೆ ಕೊಡ್ತಾರೆ. ಆದ್ರೆ ನಮ್ಮ ದೌರ್ಭಾಗ್ಯ ಆ ಸಂದರ್ಭದಲ್ಲಿ ವಿಶ್ವಸಂಸ್ಥೆಯಲ್ಲಿ ಚರ್ಚೆ ಆಗಿ ಸೀಸ್ ಫೈರ್ ಅನ್ನ ಘೋಷಣೆ ಮಾಡ್ತಾರೆ, ಯುದ್ಧ ನಿಲ್ಲಿಸ್ತಾರೆ ಇಂಡಿಯಾ ಪಾಕಿಸ್ತಾನ ಮಧ್ಯದಲ್ಲಿ, ಭಾರತ ಪಾಕಿಸ್ತಾನ ಮಧ್ಯದಲ್ಲಿ ನಿಲ್ಲಿಸಿ ಅಲ್ಲೊಂದು ಲೈನ್ ಆಫ್ ಕಂಟ್ರೋಲ್ ಅಂತ ಹೇಳಿ LOP ಅಂತ ನಾವೇನು LOC ಅಂತ ಏನ್ ಹೇಳ್ತೀವಿ, ಒಂದು ಲೈನ್ ಅನ್ನ ಎಳೆದು ಇವತ್ತು ಕೂಡ ಡಿಸ್ಪ್ಯೂಟ್ ಆಗಿ ಉಳಿದಂತ ಪ್ರತಿಫಲ ಇವತ್ತು ಕೂಡ ನಮ್ಮ ದೇಶದ ಎಲ್ಲ ರೀತಿಯಂತ ಶಕ್ತಿ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಸಂಪೂರ್ಣವಾದಂತ ಒಂದು ದಿನನಿತ್ಯ ಯುದ್ಧ ಮಾಡುವಂತ ಒಂದು ಪ್ರಸಂಗ ಇವತ್ತು ಕೂಡ ಉಳಿಯುವಂತ ಒಂದು ಅನಿವಾರ್ಯತೆ ಬಂತು. ಆದ್ರೆ ಅವತ್ತವರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಪ್ಪಲಿಲ್ಲ ವಿಶ್ವಸಂಸ್ಥೆಯ ಒಂದು ಆದೇಶಕ್ಕೆ. ಅರೆ ಅವ್ರಿಗಿಂತ ಮೇಲಿದ್ದಂತರ ಒಂದು ಮಾತಿಗೆ ಅನಿವಾರ್ಯವಾಗಿ ತಲೆಬಾಗಾಯ್ತು. ಇಂಥ ಒಬ್ಬ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಒಂದು ನೇತೃತ್ವ ಇವತ್ತೇನು ನಾವು ನಾಳೆ ನವೆಂಬರ್ 26 ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡ್ತೀವಿ, ಅಲ್ಲೂ ಕೂಡ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ದೊಡ್ಡ ಹಾರೈಕೆ ಇದೆ. ಇಡೀ ನಮ್ಮ ರಾಜ್ಯದಲ್ಲಿರುವಂತಹ ಮೈಸೂರು ಭಾಗ, ಹೈದರಾಬಾದ್ ಭಾಗ, ಮುಂಬೈ ಭಾಗ ಇದೆಲ್ಲದೂ ಕೂಡ ಡಿವೈಡ್ ಆಗಿತ್ತು. ಇದೆಲ್ಲದೂ ಕೂಡ ಸೇರಿ ಒಂದು ಕನ್ನಡ ರಾಜ್ಯೋತ್ಸವದ ಒಂದು ನಮ್ಮ ಧ್ವಜ ಭುವನೇಶ್ವರಿ ತಾಯಿ ಬಂದಿಯಾಳಂದ್ರೆ ಅದ್ರ ಹಿಂದೂ ಕೂಡ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಹಾರೈಕೆ ಇದೆ ಅಂತ ಹೇಳಿ ಇವತ್ತು ಅಭಿಮಾನಪೂರ್ವಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಅಂತ ಒಬ್ಬ ಹಿರಿಯರ ಒಂದು ಜನ್ಮದಿನ ವಾರ್ಷಿಕೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಇಷ್ಟು ಮಾತ್ರ ಹೇಳ್ತೀನಿ, ಎಲ್ಲಿವರೆಗೂ ಕೂಡ ನಮ್ಮ ಯುವಶಕ್ತಿ ದೇಶಕ್ಕೆ ಹುತಾತ್ಮರಾದಂತ, ಬಲಿದಾನ ಆದಂತ ಸೈನಿಕರ ಹುತಾತ್ಮರ ರಕ್ತದ ಬೆಲೆಯನ್ನ ನೀವೆಲ್ಲಿವರೆಗೂ ಕೂಡ ಅರ್ಥ ಮಾಡ್ಕೊಳಲ್ಲೋ ಅಲ್ಲಿವರೆಗೂ ಕೂಡ ನಾನು ನನ್ನ ಕುಟುಂಬಕ್ಕೆ, ನನ್ನ ತಂದೆ ತಾಯಿಗೆ, ಸಮಾಜಕ್ಕೆ ಭಾರ ಆಗುವ ವ್ಯಕ್ತಿಗಳ ನಾವೊಬ್ರು ಕೂಡ ಆಗ್ತೀವಿ. ಹಾಗಾಗಿ ದಯಮಾಡಿ, ನಾನೊಬ್ಬ ಮೆಡಿಕಲ್ ಓದರಾಯ್ತು, ನಾನೊಬ್ಬ ಇಂಜಿನಿಯರಿಂಗ್ ಓದಾಯ್ತು, ನನ್ನ ದುಡಿಮೆ ನನಗಿದ್ದಾಗ ನನಗೆ ಯಾರಿದ್ರೇನು ಅಂತೇಳಿ ಆ ಮನಸ್ಥಿತಿ ನಿಮಗೆ ಬಂದ್ಬಿಟ್ರೆ, ಇವತ್ತು ನಾನು, ನಮ್ಮ ಕುಟುಂಬ, ನಿಮ್ಮ ತಂದೆ ತಾಯಿ ನಾವೆಲ್ಲರೂ ಕೂಡ ಗೌರವದಿಂದ ಬದುಕ್ತಾ ಇದೀವಿ ಅಂದ್ರೆ ನಮ್ಮ ದೇಶದ ಗಡಿ ಕಾಯುವಂತ ಸೈನಿಕ ಅವನ ಒಂದು ರಕ್ಷಣೆಯಿಂದ ನಾವೆಲ್ಲರೂ ಕೂಡ ಗೌರವದಿಂದ ಬದುಕ್ತಾ ಇದೀವಿ. ಅವನು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇದು ಯಾವುದು ಕೂಡ ಇಲ್ಲ. ಜಾತಿ ಭೇದ ಮರೆತು, ಮೊನ್ನೆ ನೀವು ಆಶ್ಚರ್ಯ ಪಡ್ತೀರಿ, in the time of Pulwama attack ಇಬ್ರು ಹೆಣ್ಮಕ್ಳು ಡೈಲಿ ಬ್ರೀಫಿಂಗ್ ಮಾಡ್ತಾ ಇದ್ರು. ಅದ್ರ ಬಗ್ಗೆನೂ ಕೂಡ ಚರ್ಚೆ ಆಯ್ತು. ಅವಳು ಹಿಂದುಳಿದ ವರ್ಗದವಳು, ಅವಳು ಮುಸ್ಲಿಂ ಹೆಣ್ಮಕ್ಳು. ನಾಚಿಕೆ ಆಗ್ಬೇಕು ನಾವು ಚರ್ಚೆ ಮಾಡಲಿಕ್ಕೆ ಕಾರಣಕರ್ತಂತ ನಮ್ಮ ದೇಶದ ರಾಜಕಾರಣಿಗಳು. ಸೈನಿಕರ ರಕ್ತ ಹರಿಯುವಂತ ರಕ್ತ ಎಲ್ಲರದು ಕೂಡ ಕೆಂಪಿರುತ್ತೆ. ಅವರ ಜಾತಿ ಧರ್ಮದ ಬಗ್ಗೆ ಮಾತಾಡುವಂತ ಒಂದು ಅಂತ ಪುಲ್ವಾಮಾ ಘಟನೆಯಲ್ಲಿ ಪಾಪ ಅವನು ಅವನ ಹೆಂಡತಿ ಮಕ್ಕಳು ರಜಕ್ಕೋಸ್ಕರ ನಿಮ್ಮಂತ ಒಬ್ಬ ವಿದ್ಯಾರ್ಥಿ ಹೈಯೆಸ್ಟ್ ಮಾರ್ಕ್ಸ್ ಸ್ಕೋರ್ ಮಾಡಿದ್ದಾರೆ ಅಂತ ಹೇಳಿ ನಮ್ಮ ಶಿವಮೊಗ್ಗದ ಮಂಜುನಾಥ್ ಪಾಪ ಅವನಿಗೆ ಪ್ರಾಮಿಸ್ ಮಾಡಿದ್ರು, ಆಫ್ಟರ್ this exam ನಾನು ನಿನಗೆ ಟೂರಿಗೆ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋದ್ರು ಪಾಪ ತಂದೆ ತಾಯಿ, ಮಗು ಅವನ PUC pass ಆಗಿದ್ದಾನೆ, ಕೈ ಹಿಡ್ಕೊಂಡು ಪುಲ್ವಾಮಾವನ್ನ ನೋಡ್ಕೊಂಡ್ ಬರ್ಲಿಕ್ಕೆ ಹೋದಾಗ ಅಲ್ಲೊಬ್ಬ ಟೆರರಿಸ್ಟು ನಿನ್ನ ಧರ್ಮ ಯಾವುದು ಅಂತೇಳಿ ಬಟ್ಟೆ ಬಿಚ್ಚಿ ಗುಂಡುಡ್ದು ಆ ಹೋಗ್ಬೇಕಾದಾಗ 3 ಜನ ಬರ್ಬೇಕಾದಾಗ ಅವ್ರ ಅಪ್ಪನ ಕಳ್ಕೊಂಡು ಆ ವಿಧವೆ ತಾಯಿ ಆ ಮಗು ಕೈ ಹಿಡ್ಕೊಂಡು ವಾಪಸ್ Shivamogga ಬಂದ್ರಲ್ಲ. ಹಾಗಾಗಿ ನೀವು ಯೋಚನೆ ಮಾಡ್ಬೇಕಿದ್ದು. ಅದಾದ್ಮೇಲೆ ಆಪರೇಷನ್ ಸಿಂಧು, ಪಾಕಿಸ್ತಾನಕ್ಕೆ ನುಗ್ಗಿ ಏನು ಬ್ಲಾಸ್ಟ್ ಮಾಡ್ಬೇಕೆಲ್ಲದ ತೆಗೆದು ಬಂದಿದ್ದು ಮೋದಿಜಿಯವರ ಒಂದು ನೇತೃತ್ವದ ಸರ್ಕಾರ ನೀವೆಲ್ಲರೂ ಕೂಡ ನೋಡಿದ್ರಿ. ಹಾಗಾಗಿ ದೇಶದ ರಕ್ಷಣೆ, ಆ ಹುತಾತ್ಮರ ರಕ್ಷಣೆ. ನಿನ್ನೆ ನೋಡಿ, ನಾ ಹೇಳ್ದಾಗ್ಲೇ ವೈಟ್ ಕಲರ್ ಸುಸೈಡ್ ಸ್ಕ್ವಾಡ್, ನಿನ್ನೆ ಆ ಒಬ್ರು ಹೆಣ್ಮಗಳು ಏನು ಅರೆಸ್ಟ್ ಆಗಿದ್ರು, ಎನ್ಕ್ವೈರಿ ಆಯ್ತು. ನಿನ್ನೆ ಮೊನ್ನೆ ಮಾತನ್ನ ಅವರ ಒಳಗುಟ್ಟನ್ನ ಬಿಚ್ಚಿಟ್ಟಿದ್ದಾರೆ. ಆ ರೀತಿಯಿಂದ 16 ಜನ ಹೆಣ್ಮಕ್ಳನ್ನ, ಆ ರೀತಿಯಂತ 16 ಜನ ಹೆಣ್ಮಕ್ಳನ್ನ ಸುಸೈಡಿಂಗ್ ಸ್ಕ್ವಾಡ್ ಅಲ್ಲಿ ತೊಡಸ್ಲಿಕ್ಕೆ ಅವತ್ತೇನು ಅಲ್ಯೂಮಿನಿಯಂ ಆ ಒಂದು ಸಲ್ಫೇಟ್ ಅದೇನು ರಿಕವರ್ ಮಾಡ್ಕೊಂಡ್ರು, 30 ಕ್ವಿಂಟಾಲ್, ಅದು 30 ಕಾರ್ಗಳಲ್ಲಿ ಇಟ್ಟು ದೇಶದ ಬೇರೆ ಬೇರೆ ಭಾಗದಲ್ಲಿ ಬ್ಲಾಸ್ಟ್ ಅನ್ನ ಮಾಡ್ಬೇಕು ಅಂತೇಳಿ ಪ್ಲಾನಿಂಗ್ ಇತ್ತು. ದೇವ್ರದಿಂದ ಸಿಕ್ಕಾಕೊಂಡ್ರು. ಆದ್ರೆ 2 ಕಡೆ ಬ್ಲಾಸ್ಟ್ ಆಯ್ತು. ಒಂದು ದೆಹಲಿಯ parliament near by, Red Fort near by, ಅಲ್ಲಿ ಬ್ಲಾಸ್ಟ್ ಆಯ್ತು. ಎರಡನೇದು ಪಾಪ ಅದನ್ನ ಪರೀಕ್ಷೆಗೆ ಅಂತ ಹೇಳಿ ಅಲ್ಲಿ ಲ್ಯಾಬ್ ಅಲ್ಲಿ ಪೊಲೀಸ್ ಸ್ಟೇಷನ್ ಇಟ್ಟಾಗ ಇದ್ದಕ್ಕಿದ್ದಂಗೆ ರಾತ್ರಿ ಬ್ಲಾಸ್ಟ್ ಆಗಿ ಅಲ್ಲಿ 8 ಜನ ಪೊಲೀಸರು ಪಾಪ ಅದಲ್ಲಿ ಹುತಾತ್ಮರಾಗಿದ್ದು ನಿಮ್ಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅಂದ್ರೆ ಈ ರೀತಿ ತನ್ನ ಜೀವವನ್ನ ಅಡ ಇಟ್ಟು ದೇಶವನ್ನ ರಕ್ಷಣೆ ಮಾಡ್ತಾ ಸೈನಿಕರ ಪ್ರತಿಫಲದಿಂದ ನಾವು ನಮ್ಮ ಕುಟುಂಬ ನಾವು ಗೌರವದಿಂದ ಇಲ್ಲಿ ಬದುಕ್ತಾ ಇದ್ದೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡೋಣ. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಅಪೇಕ್ಷೆ ಇದೆ. ಇವತ್ತೇನು 2047ನೇ ಇಸ್ವಿಗೆ ಗೌರವ ನರೇಂದ್ರ ಮೋದಿಜಿಯವರ ಒಂದು ಅಪೇಕ್ಷೆ ಇದೆ, ಆತ್ಮನಿರ್ಭರ್ ಭಾರತ್. ಮೊನ್ನೆ ನಿಮ್ಗೆ ನೆನಪಿರುವುದು, ಟ್ರಂಪ್ ಅವರು ಅಮೆರಿಕ ಪ್ರೆಸಿಡೆಂಟ್ ವೈಟ್ ಹೌಸ್ ಒಂದು ಘೋಷಣೆ ಮಾಡ್ತು. ಏನಂತ ಘೋಷಣೆ ಮಾಡ್ತು? ನಮ್ಮ ದೇಶದ ವೀಸಾ ಬೇಕು ಅಂದ್ರೆ ಅವನು ಹೆಲ್ತಿ ಇರಬೇಕು, ಒಬೆಸಿಟಿ ಇರಬಾರ್ದು, ಯಾವುದೇ ರೋಗಗಳ ಇರಬಾರ್ದು. ಅಕಸ್ಮಾತ್ ಆ ರೋಗ ಇರೋಂಥ ಒಬ್ಬ ಮನುಷ್ಯ ನಮಗೆ ದೇಶಕ್ಕೆ ಎಂಟ್ರಿ ಆದಂದ್ರೆ ನಮ್ಮ ದೇಶದ ಒಂದು ಆರ್ಥಿಕವಾದಂತ ಎಕನಾಮಿಕಲಿ ನಮಗೆ ತೊಂದರೆ ಆಗುತ್ತೆ. ನಾವು ಕೊಡುವಂತ ಫ್ರೀ ಬೇಸ್ಡ್ ಮೆಡಿಸಿನ್ ಈ ರೀತಿಯಂತ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಅವ್ರು ನಮ್ಮ ದೇಶಕ್ಕೆ ಹೊರೆ ಆಗ್ತಾರೆ ಅಂತೇಳಿ ಕರೆಯನ್ನ ಕೊಟ್ಟರು. ಅದೇ ರೀತಿ ನಾನು ಬೇರೆ ದೇಶದ ಪ್ರಜೆಗಳಿಗೆ ನಾನು ವೀಸಾ ಕೊಡಲ್ಲ, ಎಂಪ್ಲಾಯ್ಮೆಂಟ್ ಕೊಡಲ್ಲ ಅಂತ ಡಿಕ್ಲೇರ್ ಮಾಡಿದ್ರು. ಹಾಗಾಗಿ ಇವತ್ತು ನಾವು ಸಂಕಲ್ಪ ಮಾಡಬೇಕಾಗಿತ್ತು, ನಮ್ಮ ದೇಶದ ಮಣ್ಣಿನಲ್ಲಿ ಎಲ್ಲ ರೀತಿಯಿಂದ ಶಕ್ತಿ ಇದೆ. ನಾವು ಇಲ್ಲಿ ವಿದ್ಯಾವಂತರಾಗಿ ನಮ್ಮ ದೇಶಕ್ಕೆ ಆಸ್ತಿವಂತರಾಗಿ ಇಲ್ಲೇ ಬೇಕಂತ ಎಲ್ಲ ರೀತಿಯಂತ ವ್ಯವಸ್ಥೆಗಳನ್ನು ಇವತ್ತು ದೇಶ ಮಾಡ್ತಾ ಇದೆ. ವಿಶೇಷ ನಿಮ್ಗೆ ಗೊತ್ತಿರ್ಬೋದು, up to 2014 300 something medical colleges ಇತ್ತು.
ಇವತ್ತು 700 ಚಿಲ್ಲರೆ ಮೆಡಿಕಲ್ ಕಾಲೇಜಸ್ ಇದೆ, PG courses ಹೆಚ್ಚಿಗೆ ಇದೆ. ಎಲ್ಲೂ ಬೇಡ, ನಮ್ಮ ಶಿವಮೊಗ್ಗದಲ್ಲಿ ನಾವೆಲ್ಲರೂ ಕೂಡ ಸೇರ್ಕೊಂಡು 2008ನೇ ಇಸ್ವಿಯಿಂದ 2022, ಈಗ ಇನ್ನು 2 ವರ್ಷದ ಕೆಳಗೆ ನಾವು ಲೆಕ್ಕ ಹಾಕಿದ್ರೆ ಶಿವಮೊಗ್ಗಕ್ಕೆ ಮೆಡಿಕಲ್ ಕಾಲೇಜ್ ಬಂತು, ಶಿವಮೊಗ್ಗಕ್ಕೆ ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಇಂಟಿಗ್ರೇಟೆಡ್ ಯೂನಿವರ್ಸಿಟಿ ಬಂತು, ಶಿವಮೊಗ್ಗಕ್ಕೆ ಇಂಜಿನಿಯರಿಂಗ್ ಕಾಲೇಜ್ ಬಂತು, ಶಿವಮೊಗ್ಗಕ್ಕೆ ವೆಟರ್ನರಿ ಕಾಲೇಜ್ ಬಂತು, ಆಯುರ್ವೇದಿಕ್ ಕಾಲೇಜ್ ಬಂದಿದೆ. ಮೊನ್ನೆ ಗೌರವ ನರೇಂದ್ರ ಮೋದಿಜಿಯವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀನಿ. ನಾನು ಸಂಬಂಧಪಟ್ಟಂತ ಆಯುರ್ವೇದಿಕ್ ಆಯುಷ್ ಮಿನಿಸ್ಟರ್ ಅನ್ನ ಮೀಟ್ ಮಾಡಿದ್ದೆ. ಯೂನಿವರ್ಸಿಟಿ ಬೇಕು ಅಂದ್ರೆ ಪ್ರಧಾನಮಂತ್ರಿಗಳ ತೀರ್ಮಾನ ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ. ಭೇಟಿ ಮಾಡಿದ್ದೇನೆ. ನಮ್ಮ ಶಿವಮೊಗ್ಗದಲ್ಲಿ ಆಯುರ್ವೇದಿಕ್ ಯೂನಿವರ್ಸಿಟಿಯನ್ನ ಮಾಡ್ಲಿಕ್ಕೂ ಕೂಡ ಪ್ರಯತ್ನಗಳು ಈಗಾಗಲೇ ಶುರುವಾಗಿದೆಯಪ್ಪ. ಕೇಂದ್ರದ ಇಡೀ ಸೌತ್ ಇಂಡಿಯಾದ ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ ರಾಗಿಗುಡ್ಡದಲ್ಲಿ ಶುರುವಾಗಿದೆ. ಪರ್ಮನೆಂಟ್ ಜಾಗವನ್ನ ನಮ್ಮ ಶಿವಮೊಗ್ಗ ಗ್ರಾಮಾಂತರ ಆಯನೂರ್ ಹತ್ರ ನಮ್ಮ ಅಶೋಕ್ ನಾಯಕರು ನಮಗೆ ಜಾಗವನ್ನ ಕೊಡಿಸಿದ್ದಾರೆ. ಅಲ್ಲಿ ಸುಮಾರು 8-10 ಕೋಟಿ ಖರ್ಚು ಮಾಡಿ ಅಲ್ಲಿ ನಮ್ಮ ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿಯನ್ನ ಶುರು ಮಾಡ್ತಾ ಇದ್ವಿ. ಭದ್ರಾವತಿಯಲ್ಲಿ rapid action force centre ಇಡೀ ಸೌತ್ ಇಂಡಿಯಾದು ಅಲ್ಲಿ ಬೆಟಾಲಿಯನ್ ಇದೆ. ಎನಿ ಟೈಮ್ ಫ್ಲಡ್ ಆಗಿರ್ಬೋದು, ಕ್ರೂಷಿಯಲ್ ಟೈಮ್ ಅಲ್ಲಿ ಅದನ್ನ ಯುಟಿಲೈಸ್ ಮಾಡಲಿಕ್ಕೆ ನಮ್ಮ ಭದ್ರಾವತಿಯಲ್ಲಿ ಆ ಒಂದು ಕಮಾಂಡೋ ಗ್ರೂಪ್ ವಿತ್ ಹೆಲಿಕಾಪ್ಟರ್ ಆ ಸೆಂಟರ್ನ ನಮ್ಮ ಭದ್ರಾವತಿಯಲ್ಲಿ ಓಪನ್ ಮಾಡುವಂತ ಕೆಲಸ ಆಗಿದೆ. 2 ಕೇಂದ್ರೀಯ ವಿದ್ಯಾಲಯಗಳು ನಮ್ಮ ಶಿವಮೊಗ್ಗದಲ್ಲಿ ಆಗಿದೆ. ಅಂದ್ರೆ ಈ ರೀತಿ ಎಜುಕೇಶನ್ಗೆ ನೀವು ಯಾರು ಕೂಡ ಬೆಂಗಳೂರು, ಮೈಸೂರು, ಡೆಲ್ಲಿಗೆ ಹೋಗುವಂತ ಅವಶ್ಯಕತೆ ಇಲ್ಲ. ನಿಮಗೆ ಬೇಕಾದಂತ ಎಜುಕೇಶನ್ ಹಬ್ ಆಗಿ ನಮ್ಮ ಶಿವಮೊಗ್ಗವನ್ನ ಕನ್ವರ್ಟ್ ಮಾಡ್ಲಿಕ್ಕೆ ಏನ್ ಬೇಕು ಪ್ರಯತ್ನ ಆಗ್ತಾ ಇದೆ. ಏರ್ಪೋರ್ಟ್ ಆಯ್ತು, ಯಾರಿಗ್ ಲಾಭ? ಮೊನ್ನೆ ನಮ್ಮ ಡಾಕ್ಟರ್ ಸರ್ಜಿ ಅವರು ಒಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಕಾರ್ಯಕ್ರಮ ಮಾಡಿದ್ರು, ಹಾಸ್ಪಿಟಲ್ ಇನಾಗ್ರೇಷನ್ ಆಯ್ತು. ಅಲ್ಲಿ ಪ್ರತಿ ವಾರ 2 ಬಾರಿ ಹೈದರಾಬಾದಿಂದ ಒಬ್ಬ ಅತ್ಯುತ್ತಮವಂತ ವೈದ್ಯಕೀಯ ತಜ್ಞ ನಾನು ಬಂದು ಇಲ್ಲಿ ಆಪರೇಟ್ ಮಾಡಿ ಹೋಗ್ತೀನಿ ಅಂತ ಹೇಳಿ ಆ ಒಂದು ಒಪ್ಪಿಗೆಯನ್ನ ಕೊಟ್ಟರು. ಕಾರಣ ಏನು? ಇವತ್ತು ನಮ್ಮ ಶಿವಮೊಗ್ಗದಿಂದ ಡೈಲಿ ಹೈದರಾಬಾದಿಗೆ 2 ಫ್ಲೈಟ್ ಹಾರ್ತಾ ಇದೆ, ಬರ್ಲಿಕ್ಕೆ ಅರ್ಧ ಗಂಟೆ ಸಾಕು. ಮೊನ್ನೆ ನಮ್ಮ ಗಾಂಧಿ ಬಜಾರ್ಲಿ ನಿಮ್ಮ ವಯಸ್ಸಿನ ಒಬ್ಬಳು ಹೆಣ್ಮಗಳು ವಿದ್ಯಾರ್ಥಿನಿ ಓದ್ತಾ ಇದ್ಲು, ಪಾಪ ಬ್ರೈನ್ ಟ್ಯೂಮರ್ ಆಗಿ ಸ್ವಲ್ಪ ಏನೋ ಇಶ್ಯೂ ಆಯ್ತು. ಏರ್ಪೋರ್ಟಿಗೆ ಏರ್ ಆಂಬ್ಯುಲೆನ್ಸ್ ಬೆಂಗಳೂರಿಂದ ಬಂತು, ಪಿಕಪ್ ಮಾಡ್ಕೊಂತು, ತೆಗೆದುಕೊಂಡು ಹೋಗಿ ಮುಂಬೈಗೆ ಅಡ್ಮಿಟ್ ಮಾಡ್ತು. ಇವತ್ತು ಅವಳು ಜೀವಂತ ಬದುಕಿದ್ದಾಳೆ. ಅಂದ್ರೆ ಇವತ್ತು ನಮ್ಮ ಶಿವಮೊಗ್ಗದಲ್ಲಿರುವಂತಹ ಏರ್ಪೋರ್ಟ್ ಇಡೀ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಲಿಂಕೇಜ್ ಆಗ್ತಾ ಇದೆ. ಅಂದ್ರೆ ಈ ರೀತಿ ಶಿವಮೊಗ್ಗ ಇನ್ಫ್ರಾಸ್ಟ್ರಕ್ಚರ್ ಇವತ್ತು ಡೆವಲಪ್ಮೆಂಟ್ ಆಗ್ತಿದೆ, ದೇಶನೂ ಕೂಡ ಕಟ್ಟುವಂತ ಕೆಲಸಗಳು ಆಗ್ತಾ ಇದೆ. ಇವತ್ತು ನಾವೆಲ್ಲರೂ ಕೂಡ ಸಂಕಲ್ಪ ಮಾಡೋಣ, ಆತ್ಮನಿರ್ಭರ್ ಭಾರತ್ ಮತ್ತೆ ಸ್ವಾವಲಂಬನೆ ಒಂದು ಭಾರತವನ್ನ ಕಟ್ಟುವಂತ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಸಂಕಲ್ಪವನ್ನ ಮಾಡುವಂತ ದಿಕ್ಕಿನಲ್ಲಿ ನಾವು ನಮ್ಮ ಪರ್ಪಸ್ ಅನ್ನ ಕ್ಲಾರಿಟಿಯಾಗಿ ಇಟ್ಕೊಂಡು ಮತ್ತೆ ನೇಷನ್ ಫಸ್ಟ್ ಆಟಿಟ್ಯೂಡ್ ಆಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ನಾವು ಇನ್ನೂ ಹೆಚ್ಚು ಗಮನವನ್ನ ಕೊಡ್ಬೋದು. ಮತ್ತು ಸಂಕಲ್ಪ ಮಾಡೋಣ, unity in strength, unity in strength. ಒಂದು ಬೆರಳಲ್ಲಿ ನೀನು ಏನು ಮಾಡ್ಲಿಕ್ಕೆ ಆಗಲ್ಲ, ಐದು ಬೆರಳು ಸೇರಿದಾಗ ಒಂದು ತುತ್ತನ್ನ ಊಟ ಮಾಡ್ಬೋದು, ಒಂದು ಮುಷ್ಟಿ ಆಗುತ್ತೆ, ಒಂದು ಶಕ್ತಿ ಆಗುತ್ತೆ. ಆ ರೀತಿ ಯುನಿಟಿ ಮುಖಾಂತರ ಸಾಧನೆಯನ್ನ ಮಾಡ್ಬೋದು ಅಂತ ಹೇಳಿ ಇವರು ಕರೆಯನ್ನು ಕೊಟ್ಟಿದ್ದಾರೆ. ಮತ್ತೆ self reliance in nation confidence ತೆಗೆದುಕೊಂಡು ಆ ಒಂದು ದಿಕ್ಕಿನ ದೇಶವನ್ನು ಕಟ್ಟುವಂತ ಕೆಲಸ ಇರ್ಬೋದು. ಮತ್ತೆ ಯೂತ್ ಎನರ್ಜಿಯನ್ನ ಒಂದು ವಿಕಸಿತ ಭಾರತ ಒಂದು ಡ್ರೈವ್ ಫೋರ್ಸ್ ಆಗಿ ತೆಗೆದುಕೊಂಡು ಹೋಗುವಂತ ದಿಕ್ಕಲ್ಲೂ ಕೂಡ ನಾವೆಲ್ಲರೂ ಕೂಡ ಸಂಕಲ್ಪ ಮಾಡೋಣ. ಇದೆಲ್ಲದೂ ಕೂಡ ಮಾಡ್ಬೇಕು ಅಂದ್ರೆ ಮತ್ತೆ ಸ್ಟಾರ್ಟಿಂಗ್ ನಾನು ಹೇಳಿದಂತ ಟ್ರಿಪಲ್ ಡಿ, ಡಿಸಿಪ್ಲಿನ್ ಇರ್ಬೋದು, ಡೆಟರ್ಮಿನೇಷನ್ ಇರ್ಬೋದು, ಡ್ಯೂಟಿ ಇರ್ಬೋದು, ಈ ಮೂರು ಇದ್ದಾಗ ಮಾತ್ರ ಆ ದಿಕ್ಕಲ್ಲಿ ಈ ದೇಶವನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡೋಣ ಅಂತೇಳಿ ವಿನಂತಿಯನ್ನ ಮಾಡ್ಕೊಂತ, ಇದಾದ್ಮೇಲೆ ನಮ್ಮ ರೆಸ್ಪೆಕ್ಟೆಡ್ ಸರ್ಜಿ ಅವರು, MLC ಅವರು ಎರಡೇ ಎರಡು ಮಾತನ್ನು ಮಾತಾಡ್ತಾರೆ. ಆಮೇಲೆ ಅಧ್ಯಕ್ಷೀಯ ಭಾಷಣ ಸನ್ಮಾನ್ಯ ಚನ್ನಬಸಪ್ಪನವ್ರು ಮಾಡ್ತಾರೆ. ಅದಾದ್ಮೇಲೆ ನಾವೆಲ್ಲರೂ ಕೂಡ ಆದಷ್ಟು ನಿಮ್ಗೆ ಆಗ್ಲೇ ಹೇಳ್ದಾಗೆ ವಿತೌಟ್ ವಾಪಸ್ ಕಳಿಸ್ಕೊಡುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳಿ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ ತಮಗೆಲ್ಲರೂ ಕೂಡ ಅಭಿನಂದನೆ ತಿಳಿಸಿ, ಈ ಕಾರ್ಯಕ್ರಮದ ಸ್ವರೂಪವನ್ನು ಕೊಟ್ಟಂತ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರಿಗೆ.